ಸ್ನೇಹಿತರೆ ನಮಸ್ಕಾರ. ಪಬ್ಲಿಕ್ ಫೋಕಸ್ ಮತ್ತೊಂದು ಸ್ಟೋರಿಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನಿನ್ನೆ ಮಧ್ಯಾಹ್ನದಿಂದ ಸಾಧಾರಣ ನಮ್ಮೆಲ್ಲರ ಚಿತ್ತ ಒಲಿಂಪಿಕ್ನತ್ತ ಆಗಿತ್ತು. ಯಾಕಂದರೆ ಇನ್ನೇನು ಬೆಳ್ಳಿ ಅಥವಾ ಬಂಗಾರ ಎರಡರಲ್ಲೊಂದು ಪದಕ ನಮಗೆ ಖಚಿತ ಎಂಬಂತಹ ಒಂದು ಹೋಪನ್ನು ನಾವು ಇಟ್ಕೊಂಡಿದ್ವಿ. ಅದಕ್ಕೆ ಕಾರಣ ಏನಪ್ಪ ಅಂತಂದರೆ, vinesh phogat ಎಂಬಂತಹ ಭಾರತೀಯ ಕುಸ್ತಿಪಟು ಪ್ಯಾರಿಸ್ನಲ್ಲಿ ನಡೀತಿರುವಂತಹ 2024ರ ಒಲಿಂಪಿಕ್ನಲ್ಲಿ ಫೈನಲ್ಗೆ ಪ್ರವೇಶ ಮಾಡ್ತಾರೆ. ಈ ರೀತಿ ಫೈನಲ್ಗೆ ಪ್ರವೇಶ ಮಾಡಿದಂತಹ ಮೊದಲ ಭಾರತೀಯ ಮಹಿಳಾ ಕುಸ್ತಿಪಟು ಈ vinesh phogat. ಈ ಮೂಲಕ ಇಡೀ ಭಾರತೀಯರು ನಮಗೂ ಒಂದು ಮಹಿಳೆಯರ ಕಡೆಯಿಂದ ಒಂದು ಚಿನ್ನನೋ ಅಥವಾ ಬೆಳ್ಳಿನೋ ಪದಕ ಬಂದೇ ಬರುತ್ತೆ, ಹೇಗಿದ್ರೂ ಫೈನಲಿಗೆ ಹೋಗ್ಬಿಟ್ಟಿದ್ದಾರೆ, ಇನ್ ಕೇಸ್ ಆಫ್ ಸೋತ್ರೂ ಕೂಡ ಬೆಳ್ಳಿ ಅಂತೂ ಅಂದರೆ ಸೆಕೆಂಡ್ ಪ್ರೈಸ್ ಅಂತೂ ಕನ್ಫರ್ಮ್ ಅನ್ನೋ ಮಟ್ಟಿಗೆ ಎಲ್ಲರೂ ಕೂಡ ಖುಷಿಯಲ್ಲಿದ್ದರು. ಅವರ ಆ ರೀತಿಯ ಒಂದು ಕ್ರೀಡಾ ಸ್ಫೂರ್ತಿಗೆ ಎಲ್ಲರೂ ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ರು. ಫೈನಲ್ಗೆ ಪ್ರವೇಶಿಸಿದಂತಹ ಒಲಿಂಪಿಕ್ ಕ್ರೀಡಾ ಸ್ಪರ್ಧೆಗೆ ಬೆಳ್ಳಿಯೂ ಇಲ್ಲ, ಚಿನ್ನವೂ ಇಲ್ಲ, ಜೊತೆಗೆ ಅನರ್ಹ ಎಂಬಂಥ ಪಟ್ಟಿ. ನಿಜವಾಗ್ಲೂ ಇಡೀ ಭಾರತೀಯರು ಒಂದು ಕ್ಷಣ ಸಾಧ್ಯನಾ ಇದು, ಈ ಥರನೂ ಆಗುತ್ತಾ? ಅರೆ ನಾವು ಫೈನಲಿಗೆ ಹೋಗಿದ್ದೀವಪ್ಪ, ನಮಗೆ ಬೆಳ್ಳಿನೋ ಇಲ್ಲ ಚಿನ್ನನೋ 100% ನಮಗೆ ಸಿಗಬೇಕಿತ್ತು, ಪದಕ ಸಿಗಬೇಕಿತ್ತು, ಆದರೆ ಸಿಗಲಿಲ್ಲ. ನಮ್ಮ ಕ್ರೀಡಾಪಟುವನ್ನು ಅನರ್ಹ ಮಾಡಿಬಿಟ್ರು. ಯಾರು? ಪ್ಯಾರಿಸ್ ಒಲಿಂಪಿಕ್ ಕಮಿಟಿಯವರು. ಅನರ್ಹ ಅಂತಂದರೆ ಇವರು ಆಡಲೇ ಯೋಗ್ಯ ಅಲ್ಲ, ಈ ಸಲ ಇವರು ಆಡಲು ಯೋಗ್ಯನೇ ಅಲ್ಲ, ಇವ್ರು ಇದುವರೆಗೂ ಆಡಿರೋದು ಯಾವುದೂ ಕನ್ಸಿಡರೇ ಆಗಲ್ಲ ಅನ್ನೋ ರೀತಿಯಲ್ಲಿ ಅದನ್ನ ಅನರ್ಹ ಮಾಡ್ತಾರೆ. ಅದಕ್ಕೆ ಒಂದೇ ಒಂದು ಕಾರಣ ಏನಪ್ಪ ಅಂತಂದರೆ, ಅವರು ಕೊಟ್ಟಂಥ ಒಂದೇ ಒಂದು ಕಾರಣ, ಅಥವಾ ಈ ರೀತಿ vinesh phogat ಎಂಬಂಥ ಕುಸ್ತಿಪಟು ಅನರ್ಹ ಆಗಕ್ಕೆ ಮುಖ್ಯವಾದ ಕಾರಣ ಏನಪ್ಪ ಅಂತಂದರೆ ಅವರ ದೇಹದ ತೂಕದಲ್ಲಿ 100 ಗ್ರಾಂ ಹೆಚ್ಚಾದದ್ದು. ಭಾಳ ಜನಕ್ಕಿದು ಇದೇನಿದು ಇಷ್ಟು ಸಿಲ್ಲಿ ವಿಷಯ, 100 ಗ್ರಾಂ ಹೆಚ್ಚಳ ಆಗ್ಬಿಟ್ರೆ ಅವ್ರನ್ನ ಅನರ್ಹ ಮಾಡ್ಬೇಕಾ? ಯಾರ್ರೀ ಅದು ಅಂಥದ್ನೆಲ್ಲ ಮಾಡಿದವರು? 100 ಗ್ರಾಮ್ ಒಂದು ಮ್ಯಾಟ್ರೇನ್ರಿ, ಕೆಜಿಗಟ್ಟಲೆ ದಪ್ಪ ಆದರಿದ್ದಾರೆ ಒಂದಿನದಲ್ಲಿ, ಅಂಥದ್ರಲ್ಲಿ ನಮ್ಮವರು 100 ಗ್ರಾಮ್ ಹೆಚ್ಚಾಗ್ಬಿಟ್ರೆ ದೊಡ್ಡ ವಿಷಯನಾ ಅಂತ ಪ್ರಶ್ನೆ ಮಾಡೋದು ಸಹಜ. ಅದನ್ನೇ ಎಲ್ಲ ಮಾಧ್ಯಮಗಳು ಕೂಡ ಅದೇ ಆ್ಯಂಗಲಲ್ಲೇ ಕೂಡ ಸ್ಟೋರಿಯನ್ನು ಮಾಡಿದ್ದಾರೆ. ಬಟ್ ವಾಸ್ತವ ಏನು ಅನ್ನೋದು ನಮ್ಮ ಜನಕ್ಕೆ ಅದನ್ನ ಅರಿವು ಮಾಡಿಕೊಡ್ಬೇಕು. PUBLIC IMPACT ನಿಜವಾದ ಸತ್ಯವನ್ನ, ವಾಸ್ತವ ಸತ್ಯವನ್ನ, ವಾಸ್ತವ ಪರಿಸ್ಥಿತಿಯನ್ನ ನಿಮಗೆ ತೆರೆದಿಡ್ತಾ ಇದೆ. ದಯಮಾಡಿ ಇದನ್ನ ನೀವು ಕಂಪ್ಲೀಟ್ ಆಗಿ ನೋಡಿ. ಒಂದಷ್ಟು ಮಾಹಿತಿ, ಯಾಕೆ ಹೀಗಾಯಿತು, ಯಾಕೆ ಈ ಥರ ಆಗಬಾರ್ದಿತ್ತು, ಮುಂದೆ ಈ ಥರ ಆಗಬಾರ್ದು ಅಂದರೆ ಏನು ಮಾಡಬೇಕು, ಆಗೋಗಿದ್ದೇನೆ ಆಗೋಗಿದೆ, ಮುಂದೆ ಹೇಗೆ ನಾವು ರೆಡಿ ಇರಬೇಕು, ಮುಂದೆ ಯಾವ ಸಿದ್ಧತೆಯನ್ನು ತಗೋಬೇಕು ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ಡೀಟೇಲ್ಸ್ನ ಕೊಡ್ತಾ ಹೋಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಸಂಪೂರ್ಣ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಸಾಧ್ಯ ಆದರೆ ಈ ವಿಡಿಯೋನ ಲಾಸ್ಟಲ್ಲಿ, ಕೊನೆಯಲ್ಲಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಬಗ್ಗೆ ಒಂದೆರಡು ಲೈನ್ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡ್ಕೊಳ್ಳಿ.
ಏನಿ ತೂಕದ ಆಧಾರಿತವಾದಂಥ ಸ್ಪರ್ಧೆ ಇದೆಯಲ್ಲ, ಉದಾಹರಣೆಗೆ ಕುಂಗ್ಫು, ಕರಾಟೆ, ಟೆಕ್ವಾಂಡೋ, ಉಷು ಅಥವಾ ಕುಸ್ತಿ ಅಥವಾ ಬಾಕ್ಸಿಂಗ್, ಇವೆಲ್ಲವೂ ಕೂಡ ಕೆಜಿ ಲೆಕ್ಕದಲ್ಲಿ ಆಡಿಸ್ತಾರೆ. ಕೆಲವೊಂದೊಂದು ಗೇಮ್ಗಳು 5 kgಯ ಡಿಫ್ರೆನ್ಸಸ್, ಕೆಲವೊಂದೊಂದು ಗೇಮ್ಗಳು 6 ಮತ್ತು 7 kgಯ ಡಿಫ್ರೆನ್ಸಸ್, ಮತ್ತು ಕೆಲವೊಂದೊಂದು ಎಬೋವ್ 90. ಎಕ್ಸಾಂಪಲ್ 45 kgಯಿಂದ 50 kg ಒಳಗಿನವರಿಗೆ ಗೇಮ್ ಇರ್ತದೆ. ಈ ಗೇಮಲ್ಲಿ ನಿಮ್ಮ ತೂಕ 45 kgಯಿಂದ ಮೇಲ್ಪಟ್ಟು 50 kgಯಿಂದ ಒಳಗಿರಬೇಕು. ಅದು ಎಲ್ಲಿಯವರೆಗೂ ಅಂದರೆ ಇಡೀ ಟೂರ್ನಮೆಂಟ್ ಮುಗಿಯೋವರೆಗೂ ನಿಮ್ಮ ತೂಕ ಅಷ್ಟೇ ಇರಬೇಕು. ಯಾವಾಗ ಬೇಕಾದರೂ ನಿಮ್ಮ ಎದುರಾಳಿ ಈತ ನನ್ನ ಕೆಟಗರಿಯವ ಅಲ್ಲ, ನನ್ನ ಕೆಟಗರಿಗಿಂತ ಜಾಸ್ತಿ ಇದೆ, ಅಂದರೆ ನನ್ನ ವೆಯ್ಟ್ ಕೆಟಗರಿಗಿಂತ ಜಾಸ್ತಿ ಇದ್ದಾನೆ ಅಂಥೇಳಿ ಅನುಮಾನಾಸ್ಪದವಾಗಿ ಅನುಮಾನ ಪಟ್ಟು ಇಮ್ಮಿಡಿಯೇಟ್ಲಿ ತೂಕವನ್ನು ಚೆಕ್ ಮಾಡಿ ಅಂತ ಹೇಳಿದ್ರೆ ಮಸ್ಟ್ ಆ್ಯಂಡ್ should ಆ ಟೂರ್ನಮೆಂಟ್ ನಡೆಸ್ತಾ ಇರೋರು ಮಾಡಲೇಬೇಕು, ಹೌದಲ್ವಾ? ಇವ್ರ ಬಗ್ಗೆ ಎಲ್ಲ ಚೆಕ್ ಮಾಡಿಬಿಟ್ಟೆ 100 ಗ್ರಾಮ್ ಅದು ಹೆಂಗೆ ಹೆಚ್ಚಾಗಕ್ಕೆ ಸಾಧ್ಯ? ಇವ್ರ ಬಗ್ಗೆ ಸ್ಟಾರ್ಟಿಂಗ್ ಎಲ್ಲ ಮ್ಯಾಚ್ ಆಡ್ಸಿದ್ದೀರಾ ನೀವು, ಆ ಎಲ್ಲ ಮ್ಯಾಚಲ್ಲಿ ಚೆಕ್ ಮಾಡಿಲ್ವಾ? ಇವ್ರನ್ನೆಲ್ಲ ವೇಯಿಂಗ್ ಎಲ್ಲ ಮಾಡಿಬಿಟ್ಟೆ ನೀವು ಅಲ್ವಾ ಟೂರ್ನಮೆಂಟಿಗೆ ತೊಗೊಂಡಿದ್ದು ಅಂತ ನಿಮಗೆ ಅನ್ಸಬಹುದು. ಯಾವಾಗ ನಾವು ಆ ಕೆಜಿ ಕೆಟಗರಿಲಿ ಆಡ್ತಾ ಇರ್ತೀವಲ್ಲ, ನಾವು 1-2 kg ಒಳಗೆ ಇರಬೇಕು. ಎಕ್ಸಾಂಪಲ್ 45ರಿಂದ 50 kg ಕೆಟಗರಿಯಲ್ಲಿ ನಾನು ಆಡ್ತೀನಿ ಅಂದರೆ 47, 48, 49ರಲ್ಲೋ ಇದ್ದರೆ ವೆಲ್ ಆ್ಯಂಡ್ ಗುಡ್. 49 kgಯ 800, 900 ಆ ಗಡಿಯಲ್ಲಿದ್ದರೆ ದಿನದಿಂದ ದಿನಕ್ಕೆ ಅಥವಾ ಇವತ್ತಿಗಿಂತ ನಾಳೆಗೆ ಅಥವಾ ಇವತ್ತು ಮಧ್ಯಾಹ್ನ ಇದ್ದ ಹಾಗೆ ನಾಳೆ ಇರಲ್ಲ. ಕ್ಯಾಲರಿ ಕೆಲವು ಟೈಮ್ ಬರ್ನ್ ಆಗುತ್ತೆ, ಕೆಲವು ಟೈಮ್ ಇನ್ಕ್ರೀಸ್ ಆಗ್ಬೋದು. ಹಾಗಾಗಿ 100, 200, 300 ಗ್ರಾಮ್ಗಳು ವೇರಿಯೇಷನ್ ಬಂದೇ ಬರುತ್ತೆ. ಹಾಗಾಗಿ ಪ್ರತಿಯೊಬ್ಬ ಕ್ರೀಡಾಪಟು ಏನು ಮಾಡ್ತಾರೆ ಅಂದರೆ 45ರಿಂದ 50 kgಯ ಒಳಗಡೆ ಆಡುವವರು 49 ಇಲ್ಲ 48ರಲ್ಲೇ ನಾನು ಇರಬೇಕು ಅನ್ನೋದನ್ನ ಮೇಂಟೈನ್ ಮಾಡ್ತಾರೆ. ಯಾವಾಗ ನನಗಿಂತ ಅಪೋನಿಟ್ ತೂಕದಲ್ಲಿ ಕಡಿಮೆ ಇರ್ತಾನೆ, ನಾನು ಆತನಿಗಿಂತ ಹೆಚ್ಚು ತೂಕ ಇದ್ದರೆ, ಅಂದರೆ 45ರಿಂದ 50 ಒಳಗಡೆನೆ, ಆತ 46, 47, 48 ಇದ್ದು ನಾನು 49, 49.5 ಇದ್ದಾಗ ಆತ ನನ್ನನ್ನು ಎತ್ತಿ ಬಿಸಾಡೋಕೆ ಆತನಿಗೆ ಕಷ್ಟ ಆಗುತ್ತೆ. ನಾನು ಟೂರ್ನಿಮೆಂಟಲ್ಲಿ ಈಸಿಯಾಗಿ ಗೆಲ್ಲಬಹುದು, ನಾನು ಆ ಟೂರ್ನಿಮೆಂಟನ್ನು ಅಥವಾ ಪದಕವನ್ನು ಗೆಲ್ಲಬಹುದು, ಅಥವಾ ಎದುರಾಳಿಯನ್ನು ಈಸಿಯಾಗಿ ನಾನು ಮಣಿಸಬಹುದು. ಈ ಒಂದು ಯೋಚನೆಯಿಂದ ಏನು ಮಾಡ್ತಾರೆ, ಅವರವರ ತೂಕವನ್ನು ಲಾಸ್ಟ್ ಎಂಡಿಂಗ್ ಬಾರ್ಡ್ರಲ್ಲಿ ಇಟ್ಕೊಳ್ಳೋಕೆ ಶುರು ಮಾಡ್ತಾರೆ. ಆದರೆ ನಿಮಗೆ ಗೊತ್ತಿರಲಿ, ಇದು ಎಷ್ಟು ಡೇಂಜರಸ್ ಅಂದರೆ ಅದಕ್ಕೆ ಬಹಳ ದೊಡ್ಡ ಉದಾಹರಣೆ ಇವತ್ತು ನಮಗೆ ಒಲಿಂಪಿಕ್ಕಲ್ಲಿ ಆಗಿದೆಯಲ್ಲ ಆ ಹಿನ್ನಡೆ. ನಮ್ಮನ್ನ ಪದಕದಿಂದ ವಂಚಿತ ಮಾಡಿದಲ್ದೇ ನಮ್ಮನ್ನು ಅನರ್ಹಗೊಳಿಸ್ತಾರಲ್ಲ, ಅದೇ ದೊಡ್ಡ ಹೊಡೆತ, ಅದೇ ದೊಡ್ಡ ಉದಾಹರಣೆ ಕೂಡ. ಅಕಸ್ಮಾತ್ತಾಗಿ ಅವರೆಲ್ಲರೂ 48, 49ರಲ್ಲೋ ಇದ್ದಿದ್ರೆ ಅವರಿವತ್ತು 100 ಗ್ರಾಮಿಂದ ಅನರ್ಹ ಆಗುವ ಪರಿಸ್ಥಿತಿ ಬರ್ತಾ ಇದ್ದಿಲ್ಲ. ಇದು ವಾಸ್ತವವಾಗಿ ಸತ್ಯ. ನಾವೆಲ್ಲರೂ ಈ ನಿಟ್ಟಿನಲ್ಲಿ ಅರಿವನ್ನು ಮೂಡಿಸ್ಕೋಬೇಕು. ನಾಳೆ ದಿನ ಯಾರೋ ಒಬ್ಬ ವ್ಯಕ್ತಿ ಅಥವಾ ಯಾರೋ ಒಬ್ಬ ಕ್ರೀಡಾಪಟು ನಾನು ಆ ಬಾರ್ಡ್ರಲ್ಲಿ ಇರ್ತೀನಿ ಅಂತ ಹೇಳಿದ್ರೆ ಈ ರೀತಿಯ ಸೋಲುಗಳನ್ನು ಎದುರಿಸಬೇಕಾಗುತ್ತೆ.
ಅದಕ್ಕೆ ಸಿದ್ಧರಾಗಬೇಕಾಗತ್ತೆ ನಾವು. ಹಾಗಾಗಬಾರ್ದು ಅಂದರೆ ತೀರಾ ಬಾರ್ಡ್ರಲ್ಲಿ ನಾವು ಕ್ರಾಸ್ ಮಾಡದೆ ಒಂದಷ್ಟು ಸೇಫ್ ಝೋನಲ್ಲಿ ಆಡುವುದು ತುಂಬ ಒಳ್ಳೆಯದು. ಸೋಲು ಗೆಲುವು ನೆಕ್ಸ್ಟ್, ಬಟ್ ಪರ್ಫೆಕ್ಟಾಗಿ ಆಟ ಆಡಿ ನಾನೊಬ್ಬ ಅತ್ಯುನ್ನತ ಕ್ರೀಡಾಪಟು, ನಾನೊಬ್ಬ ಸ್ವಚ್ಛ ಕ್ರೀಡಾಪಟು, ನಾನು ಬಹಳ ನಿಷ್ಠೆಯಿಂದ ನನ್ನ ಆಟವನ್ನು ಆಡ್ತೀನಿ, ಸೋಲು ಗೆಲುವು ಆಮೇಲೆ ಅಂಥೇಳಿ ಡಿಸೈಡ್ ಮಾಡೋದಿದೆಯಲ್ಲ, that's A real sports ಪರ್ಸನ್ನ ಕ್ರೀಡಾ ಸ್ಫೂರ್ತಿ ಅದು. ಇದು ಬೇಕಾಗುತ್ತೆ ನಮ್ಮ ಕ್ರೀಡಾಪಟುಗಳಲ್ಲಿ ಇಂಥದ್ದನ್ನು ತುಂಬಬೇಕಾಗುತ್ತೆ. ನಾವು ನಮ್ಮ ಕ್ರೀಡಾಪಟುಗಳನ್ನು ಇಂಥ ಉದಾಹರಣೆಗಳನ್ನು ಕೊಟ್ಟು ನಾವು ಎಚ್ಚರಿಸಬೇಕಾಗುತ್ತೆ. ಇಲ್ಲಾಂದ್ರೆ ನಾಳೆ ದಿನ ಮತ್ತೆ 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 ಇಂಥ ನೋವುಗಳನ್ನು ನಾವು ತಗೋಬೇಕಾಗುತ್ತೆ. ಇವತ್ತು ನಮಗಾಗಿದೆಯಲ್ಲ, ಇದು ಬಹಳ ದೊಡ್ಡ ಹಿನ್ನಡೆ, ನಮ್ಮೆಲ್ರಿಗೂ ನೋವಿದೆ, ನಾವೆಲ್ಲರೂ ಕೂಡ ಇದರಲ್ಲಿ ದುಃಖಿತರಾಗಿದ್ದೀವಿ, ಸಂಭ್ರಮಿಸ್ತಾ ಇಲ್ಲ, ನಾವೆಲ್ಲರೂ ದುಃಖದಲ್ಲೇ ಹೇಳ್ತಾ ಇದೀವಿ. ಬಟ್ ಆದರೆ ಮುಂದೊಂದು ದಿನ ಈ ಥರದ್ದು ಆಗಬಾರ್ದು. ಇನ್ನೇನು ಎಂಡ್ವರೆಗೂ ಹೋಗಿದ್ದೀವಿ ನಾವು, ಅಲ್ಯಾರೋ ಒಬ್ಬ ನನ್ನನ್ನು ಅನರ್ಹ ಮಾಡ್ತಾನಂತಂದ್ರೆ ಎಷ್ಟರ ಮಟ್ಟಿಗೆ ನೋವಾಗುತ್ತೆ ಅಲ್ವಾ? ಇಂಥ ನೋವು ನಾಳೆ ದಿನ ಆಗಬಾರ್ದು ಅಂದ್ರೆ ಇವತ್ತಿಂದನೇ ಆ ಬಾರ್ಡ್ರಲ್ಲಿ ಆಡುವಂಥದ್ದು, ಅಥವಾ ಅಷ್ಟೊಂದು ಸೇಫ್ ಝೋನ್ ಅಲ್ಲದೆ ಇರೋ ಕಡೆ ನಾನು ಹೋಗಿ 45ರಿಂದ 50 ಇದ್ದಾಗ 49, 49.5, 49.75 ನಾನು ನನ್ನ ವೆಯ್ಟನ್ನು ಇಟ್ಕೊಂಡು ನಾನು ಎದುರಾಳಿಯನ್ನು ಮಣಿಸ್ತೀನಿ ಅನ್ನೋದಿದೆಯಲ್ಲ, ಭಾಳ ಸರಿಯಾದ ಕ್ರೀಡಾ ಕ್ರಮ ಅಲ್ಲ ಅದು. ಬಹಳ ಕ್ರೀಡಾಪಟುಗಳು ಹೇಳ್ತಾರೆ, ಬಹಳಷ್ಟು ಕ್ರೀಡೆಯಲ್ಲಿ ನುರಿತರು ಕೂಡ ಇದನ್ನೇ ಹೇಳ್ತಾರೆ ಕೂಡ. ಆದರೆ ಈ ಬಗ್ಗೆ ಯಾರೂ ಕೂಡ ಜನರಿಗೆ ಅರಿವನ್ನು ಮೂಡಿಸ್ತಿಲ್ಲ, ಯಾವ ಮಾಧ್ಯಮವೂ ಕೂಡ ಈ ಬಗ್ಗೆ ಈ ನಿಟ್ಟಿನಲ್ಲಿ ಮಾತಾಡೂ ಇಲ್ಲ. ಜಸ್ಟ್ 100 ಗ್ರಾಮಿಂದ ಅವ್ರನ್ನ ಅನರ್ಹ ಮಾಡಿದ್ರು, ಹಾಗೆ ಮಾಡಿದ್ರು, ಹೀಗೆ ಮಾಡಿದ್ರು, ತಪ್ಪಲ್ವಾ, ಹಾಗೆ ಹೀಗೆ, ಅಲ್ಲಿ ತನಕ ಹೋದವ್ರನ್ನ ನೀವು ಪದಕ ಇಲ್ಲದೆ ಅನರ್ಹಗೊಳಿಸ್ತೀರಾ ಅಂತಂದರೆ ನಿಮ್ಮ ನಡೆ ಸರಿ ಇಲ್ಲ. ರೂಲ್ಸ್ ಇರೋದೇ ಹಾಗೆ ಸ್ವಾಮಿ, ಎಲ್ಲ ಈ ತೂಕದ ಕ್ರೀಡೆಗಳಲ್ಲಿ ರೂಲ್ಸ್ ಇರೋದೇ ಹೀಗೆ, ಇದನ್ನ ನಾವು ಆಕ್ಸೆಪ್ಟ್ ಮಾಡಬೇಕು. ಇದು ಒಂದು ಕಡೆ. ಇವತ್ತಿಂದನ್ನ ನಾವು ಪಾಠ ಅಂತ ತಗೊಂಡು ಮುಂದಿನ ದಿನಗಳಲ್ಲಿ ಈ ಥರ ಆಗದೇ ಇರೋ ಹಾಗೆ ನಾವು ಹೇಗೆ ಮುನ್ನೆಚ್ಚರಿಕೆಯನ್ನು ವಹಿಸಬೇಕು, ಹೇಗೆ ನಾವು ಯಾವ್ಯಾವ ಮುನ್ನೆಚ್ಚರಿಕೆಗಳನ್ನು ನಾವು ಹೊಂದಬೇಕು ಅನ್ನೋದು ನಮ್ಮೆಲ್ಲ ಕ್ರೀಡಾಪಟುಗಳಲ್ಲೂ ನಾವು ಅರಿವನ್ನು ಮೂಡಿಸ್ಬೇಕಾಗತ್ತೆ. ಅದ್ರ ಜೊತೆಗೆ ನಾವೇನೋ ಒಂದು ಪದಕ ಇನ್ನೇನು ಸಿಕ್ಕೇ ಬಿಡ್ತು, ನಮಗೆ ಯಾವುದಾದ್ರೂ ಒಂದು ಬೆಳ್ಳಿನೋ ಚಿನ್ನನೋ ಸಿಕ್ಕೇ ಸಿಗುತ್ತೆ ಅನ್ನುವ ಹೋಪಲ್ಲಿದ್ವಿ. ದುರದೃಷ್ಟವಶಾತ್ ಅದು ಸಿಗಲಿಲ್ಲ. ನಾವೆಲ್ಲರೂ ಕೂಡ ಒಂದು ಪದಕ ನಮಗೆ ಸಿಗಲಿಲ್ಲ ಅನ್ನೋ ಇದರಲ್ಲಿದ್ದರೆ, ನಮ್ಮ ಪಕ್ಕದ ರಾಷ್ಟ್ರ ಬಾಂಗ್ಲಾದೇಶದಲ್ಲಿನ ಉದ್ವಿಗ್ನ ಸ್ಥಿತಿಯನ್ನು ನಿಮಗೆ ಈಗಾಗಲೇ ಹೇಳಿದ್ದೀವಿ. ಬೇಕಾದರೆ ಲಾಸ್ಟಲ್ಲಿ ಆ ವಿಡಿಯೋವನ್ನು ಟ್ಯಾಗ್ ಮಾಡಿರ್ತೀವಿ, ಅದನ್ನು ಕೂಡ ನೋಡಿ ನೀವು. ಏನು ಅಲ್ಲಿನ ಅರಾಜಕತೆ, ಅಲ್ಲಿನ ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲ ಆಗ್ಬಿಟ್ಟಿದೆ, ಅಲ್ಲಿನ ಪ್ರಧಾನಿ ಎಲ್ಲೋ ಒಂದು ಕಡೆ ಎಸ್ಕೇಪ್ ಆಗ್ಬಿಟ್ಟಿದ್ದಾರೆ. ಆದರೆ ಅಲ್ಲಿನ ಜನ ಲಿಟ್ರಲಿ ಯಾವುದೋ ಒಂದು ಕಪ್ಪು ಗೆದ್ಕೊ ಬಂದೋ ರೇಂಜಲ್ಲಿ ಆ ಪ್ರಧಾನಿ ಮನೇಲಿ ಇದ್ದಂಥ ಡೆಸ್ಕು, ಚೇರು, ಕುರ್ಚಿ, ವಾಷಿಂಗ್ ಮಿಷನ್ನು ಇಂಥದ್ನೆಲ್ಲ ಒಂದು ಪದಕದ ರೀತಿ ಬಹಳ ಘನಗಾಂಭೀರ್ಯದಿಂದ ಹೊತ್ಕೊಂಡು ಬರ್ತಾರೆ. ಅಂದರೆ ಅವ್ರ ಮನಸ್ಥಿತಿ ಏನಿದೆ ರೀ? ಆ ಕುರ್ಚಿ, ಚೇರು, ಸೋಫಾಗಾಗ ನೀವು ಹೋರಾಟ ಮಾಡಿದ್ದು, ಅಥವಾ ನೀವು ಇಷ್ಟು ದಿನ ಪ್ರತಿಭಟನೆ ಮಾಡಿದ್ದು, ನಿಮಗೆ ಆಗ್ಬೇಕಾಗಿರುವಂಥ ನ್ಯಾಯ ಇದೇನಾ? ಹಾಗಾದ್ರೆ ಇದಕ್ಕಾಗಿ ಇಷ್ಟು ದೊಡ್ಡ ಪ್ರೊಟೆಸ್ಟ್ನ ಮಾಡಿದ್ರ ನೀವು? ಆ ದೇಶದಲ್ಲಿ ಎಷ್ಟರ ಮಟ್ಟಿಗೆ ಅರಾಜಕತೆ ಬಂದಿದೆ. ನಮ್ಮ ದೇಶದವರೆಲ್ಲ ಒಂದು ಪದಕ ಸಿಗ್ಲಿಲ್ಲ ಅಥವಾ ಪದಕಕ್ಕಾಗಿ ಒಲಿಂಪಿಕ್ ಅಲ್ಲಿ ಒದ್ದಾಡ್ತಾ ಇದ್ರೆ, ಆ ದೇಶದ ಜನ ಯಾವುದೋ ಸೋಫಾ, ಇನ್ಯಾವುದೋ ಒಂದು ಅವರ ಒಳ ಉಡುಪುಗಳು, ರವಿಕೆಗಳು ಇಂಥವನ್ನ ಹಾಕೋಬರೋಕ್ಕಾಗಿ ಒದ್ದಾಡ್ತವ್ರೆ. ಅವರ ಮನೆ ಒಳಗೆ ಹೋಗ್ಬಿಟ್ಟು ಸಿಗರೇಟ್ ಸೇಯೋದೇನು ಅಥವಾ ಇನ್ನೇನೋ ಮಾಡೋದೇನು, ಯಾಕೆ ಇದೆಲ್ಲ? ಇಂಥ ವಿಕೃತಿಗಳನ್ನ ಮೆರೆಯೋಕ್ಕಾಗ ನೀವು ಪ್ರೊಟೆಸ್ಟ್ ಮಾಡಿದ್ದು? ಆ ದೇಶವನ್ನ ಕಟ್ಟದಂತಹ ಪಿತಾಮಹನ ವಿಗ್ರಹವನ್ನೇ ನೀವು ಮನಸ್ಸೋ ಇಚ್ಛೆ ಒಡೆದು ಹಾಕ್ತೀರಾ ಅಂತಂದ್ರೆ ನಾಳೆ ದಿನ ಅಕ್ಕಪಕ್ಕದ ದೇಶಗಳನ್ನ ಬಿಡ್ತೀರೇನ್ರಿ? ಅಕ್ಕಪಕ್ಕದ ದೇಶದಲ್ಲಿ ಜನರು ನೆಮ್ಮದಿಯಿಂದ ಬದುಕಬಹುದೇನ್ರಿ? ಇವತ್ತು ಪ್ರತಿಭಟಿಸುವ ಹಕ್ಕು ಇಡೀ ಪ್ರಪಂಚದಲ್ಲಿ ಎಲ್ಲಾ ದೇಶದಲ್ಲೂ ಸಾಧಾರಣ ಮಟ್ಟಿಗೆ ಇದ್ದೇ ಇದೆ. ನೀವು ಪ್ರತಿಭಟಿಸಬಹುದು, ನೀವು ಕೇಳಬಹುದು, ನಿಮಗೆ ಬೇಕಾದದನ್ನ ಮಾತಾಡಬಹುದು. ಬಟ್ ಯಾವ ರೀತಿಯಲ್ಲಿ ಇರಬೇಕು, ಹೇಗಿರ್ಬೇಕು? ಇಡೀ ಪ್ರಪಂಚ ಒಲಿಂಪಿಕ್ ಅಲ್ಲಿ ಪದಕಕ್ಕೋಸ್ಕರ ಬಡ್ದಾಡ್ತಾ ಇದೆ. ನೀವಿಲ್ಲಿ ಯಾವುದೋ ಸೋಫಾ, ಇಲ್ಲಿ ಯಾವುದೋ ಒಂದು ಸಣ್ಣ ಪುಟ್ಟ ಚೇರು ಕುರ್ಚಿಗೆ ಹೊಡೆದಾಡ್ತಿದ್ರಲ್ಲ ಸ್ವಾಮಿ. ಅದಕ್ಕಾಗಿ ಅಲ್ವಾ ಇವತ್ತು ಅರ್ಥವ್ಯವಸ್ಥೆ ಆಗಿರ್ಬೋದು, ಅಲ್ಲಿನ ಸಾಮಾಜಿಕ ವ್ಯವಸ್ಥೆ ಎಲ್ಲದೂ ಕೂಡ ಹದಗೆಟ್ಟು ಹೋಗಿರೋದು. ಒಟ್ಟಲ್ಲಿ ನಾವು ಪದಕದೆಡೆಗೆ ಮುನ್ನೆಲೆಗೆ ಹೋದಾಗ ಅಥವಾ ಪದಕವನ್ನ ನಮ್ಮ ತಲೆಯಲ್ಲಿ ಇಟ್ಕೊಂಡಾಗ, ಪದಕ ಬೇಕು ಅಂತ ಹೇಳಿ ನಾವು ಹೋಗ್ತಾ ಇದ್ದಾಗ ಅದಕ್ಕೆ ಬೇಕಾದಂಥ ತಯಾರಿಗಳು ಕೂಡ, ಬರೀ ಕ್ರೀಡೆಯನ್ನ ನಾನು ಕರಗತ ಮಾಡ್ಕೊಳ್ಳೋದಲ್ಲ, ಕೆಲವೊಂದು ರೂಲ್ಸು ರೆಗ್ಯುಲೇಷನ್ಸ್ಗಳನ್ನು ಕೂಡ ನಾನು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡಿರ್ಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ನಮ್ಮ ಜನಗಳಿಗೆ ಅಥವಾ ನಮ್ಮ ಕ್ರೀಡಾಪಟುಗಳಿಗೆ ಮಾಹಿತಿ ಸಿಗಬೇಕಾಗುತ್ತೆ. ಎಷ್ಟು ಸಾಧ್ಯನೋ ಅಷ್ಟು ಈ ವಿಡಿಯೋದಲ್ಲಿ ನಾನೊಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀನಿ. ನೀವು ಕೂಡ ಈ ವಿಷಯದಿಂದ ಸಂತೃಪ್ತಿ ಹೊಂದಿದ್ದೀರಾ ಅಂತ ಭಾವಿಸ್ತೀನಿ. ನಾಳೆ ಮತ್ತೊಂದು ವಿಷಯದೊಂದಿಗೆ, ಮತ್ತಷ್ಟು ಇನ್ಫಾರ್ಮೇಷನ್ ಒಂದಿಗೆ ನಿಮ್ಮನ್ನು ಭೇಟಿ ಆಗ್ತೀವಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ public impact ಚಾನಲ್ನ ಫಾಲೋ ಮಾಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.